ಕೊಡ್ತಾ ಇದ್ದೀವಿ. ಇದು ಸುಮಾರು ಎರಡು ಎರಡೂ ಸೇರಿಸಿದ್ರೆ N D R F norms ಪ್ರಕಾರ ಕೊಡ್ತಕ್ಕಂಥದ್ದು ಮತ್ತು ನಾವು ಹೆಚ್ಚುವರಿಯಾಗಿ ಕೊಡ್ತಕ್ಕಂಥದ್ದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು, ಸಾರಿ ಎರಡು ಸಾವಿರ ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ, ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ, ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ರೈತರಿಗೆ ಕೊಡ್ತಾ ಇದ್ದೀವಿ ಇಡೀ ರಾಜ್ಯದಲ್ಲಿ. ಆ ರಾಜ್ಯ ಸರ್ಕಾರದ್ದು ಅಲ್ಲ, ಇಪ್ಪತ್ತು ಸಾವಿರ ಕೋಟಿನೂ ರಾಜ್ಯ ಸರ್ಕಾರದ್ದಲ್ಲ. ಎನ್ ಡಿ ಆರ್ ಎಫ್ ಎರಡು N D R F norms ಪ್ರಕಾರ ಪ್ಲಸ್ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಕೊಡೋದು. ಆ ಹೌದಪ್ಪ, ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀವಿ. ಈಗ ಸುಮಾರು ಎರಡು ಸಾವಿರ ಕೋಟಿ ಆಗ್ಬಹುದು, ಅದಕ್ಕಿಂತ ಹೆಚ್ಚು ಆಗ್ಬಹುದು. ಆಮೇಲೆ ಈ ಮೂಲಭೂತ ಸೌಕರ್ಯಗಳಿದಾವಲ್ಲ, ಇದೆಲ್ಲ ಅಸೆಸ್ ಮಾಡಿದ ಮೇಲೆ ಸೇತುವೆಗಳು, ಬ್ಯಾರೇಜ್ಗಳು, ರಸ್ತೆಗಳು, ಶಾಲಾ ಶಾಲೆಗಳು, ಅಂಗನವಾಡಿಗಳು, ಆಮೇಲೆ ಟ್ರಾನ್ಸ್ಫಾರ್ಮರ್ಸು, ಕಂಬಗಳು ಇವೆಲ್ಲ ಹೋಗಿದ್ದಾವೆ. ಇವೆಲ್ಲ ಅಸೆಸ್ ಮಾಡಿದ ಮೇಲೆ ಏನ್ ಮಾಡಬೇಕು ಅಂತ, ಒಂದು ಕೇಂದ್ರ ಸರ್ಕಾರಕ್ಕೆ ನೀವು ಕೂಡ ಪರಿಹಾರ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಕ್ಕಂಥ ಒಂದು ಮೆಮೊರಾಂಡಮ್ ಅನ್ನ ಸರ್ಕಾರಕ್ಕೆ ಸಲ್ಲಿಸ್ತೀವಿ, ಕೇಂದ್ರ ಸರ್ಕಾರಕ್ಕೆ. ಎಂತೆ ಪ್ರವಾಹ ಬಂದಾಗ ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಸ್ಪಂದಿಸಬೇಕಾಗ್ತದೆ. ಸೊ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪರಿಹಾರ ಕೊಡಿ ಅಂತ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನ ಪ್ರಧಾನಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ, ಹೋಮ್ ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತೆ ಹೋಮ್ ಮಿನಿಸ್ಟ್ರಿಗೆ ಇವರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಜಲಾವೃತವಾದಂತಹ ಮನೆಗಳಿಗೆ ಏನಾದರೂ ಪರಿಹಾರ ಕೊಡೋದು.
ಮೆಮೊರಂಡಮ್ ಕೊಡ್ಬೇಕಾದ್ರೆ ಡೆಲಿಗೇಷನ್ ಹೋಗ್ತಾರೆ ಹಾಗೆ.
ಆಮೇಲೆ
ಕೊಡೋದಕ್ಕೆ ಆಲ್ರೆಡಿ ಕೊಡ್ತಾ ಇದ್ದೇವೆ. ಅದರಲ್ಲಿ ಮನೆಯಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದ್ರೆ ಆ ಐದ್ ಸಾವಿರ ಜೊತೆಗೆ ಇನ್ನ ಆರೂವರೆ ಸಾವಿರ ಸೇರಿಸಿ ಕೊಡ್ಲಿಕ್ಕೆ ಅವಕಾಶ ಇದೆ. ಇದನ್ನ ಹೊರತುಪಡಿಸಿ ಅವರು ನಮ್ಮ ಆರೈಕೆ ಕೇಂದ್ರಕ್ಕೆ ಬಂದ್ರೆ ಅಲ್ಲಿ ಊಟ, ವಸತಿ, ಉಪಚಾರ ಎಲ್ಲಾ ಖರ್ಚು ವೆಚ್ಚಗಳನ್ನ ಸರ್ಕಾರನೇ ಭರಿಸ್ತಾ ಇದೆ. ಆಲ್ರೆಡಿ ಇದೆಲ್ಲ ನಡೀತಾ ಇದೆ. ಐದ್ ಸಾವಿರ ರೂಪಾಯಿ ಪೇಮೆಂಟು ನಡೀತಾ ಇದೆ.
ಅದೇ ನಾನು ಯಾಗಲೇ ಹೇಳಿದೆ, ಎರಡೂವರೆ ಸಾವಿರ ರೂಪಾಯಿ ಕೊಟ್ಟಿದ್ವಿ, ಎರಡೂವರೆ ಕೋಟಿ ಕೊಟ್ಟಿದೀವಿ ಈಗಾಗಲೇ, ಇನ್ನೂ ಕೊಡ್ತೀವಿ.
ಹಾಗಾಗಿ ಕೊಡ್ತಾನೆ.
ಸರ್, ಬೆಳೆ ಬೆಳೆ ಸರ್, ಕ್ರಾಪ್ ಲಾಸ್ ಸರ್, ಕಲಬುರಗಿಯಲ್ಲಿ ಒಂಬತ್ತು ಲಕ್ಷ ಹೆಕ್ಟರ್ ಮುಂಗಾರು ಆಗ್ಯದ.
ಸರ್, ಈಗ ಮುಖ್ಯಮಂತ್ರಿಗಳೇ,
ಅದ್ರ ಫಿಫ್ಟಿ ಪರ್ಸೆಂಟ್ ಹಿಡಿದ್ರೆ ನಾಲ್ಕೂವರೆಯಿಂದ ಐದು ಲಕ್ಷ ಹೆಕ್ಟರ್ ಲಾಸ್ ಕಲಬುರಗಿಯಲ್ಲಿ ಆಗ್ಯದ ಸರ್.
ಆಯ್ತಪ್ಪ, ಎಲ್ಲರೂ ಸರ್ವೆ ಮಾಡಲಿ, ಎಷ್ಟು ಸ್- ಬೆಳೆ ಹಾನಿ ಆಗಿದೆ ಅಷ್ಟಕ್ಕೂ ಕೊಡ್ತೀವಿ.
ಮುಖ್ಯಮಂತ್ರಿ ಸರ್, ಈಗ ಭೀಮಾ ಭೀಮಾ ಬೆಲ್ಟ್ ನಲ್ಲಿ ದೊಡ್ಡ ಸುನಾಮಿನೇ ಆಯ್ತು ಒಂದು ವಾರ ಕಾಲ. ಅದಕ್ಕೆ ಸ್ಪಾನ್ಸರ್ ಮಾಡಿದವರು ಮಹಾರಾಷ್ಟ್ರ ಅನ್ನುವಂಥದ್ದು ಭೀಮಾ ತೀರದ ನಮ್ಮೆಲ್ಲರ ಗೋಳು. ಯಾಕಂದ್ರೆ ಮುನ್ನೂರು ಟಿ ಎಂ ಸಿ ಅವ್ರ ಹಕ್ಕನ್ನು ಬಿಟ್ಟು ನಾನ್ನೂರು ಐದ್ನೂರು ಟಿ ಎಂ ಸಿ ಅಷ್ಟು ನೀರನ್ನು ಶೇಖರಣೆ ಮಾಡ್ಕೊಂಡಿದ್ದಾರೆ. ಅದರಿಂದ ಇದೆಲ್ಲ ಆಗ್ತಾ ಇರೋದು. ಅತಿವೃಷ್ಟಿ ಅಂತೂ ಕಾರಣ ಅಲ್ಲೇ ಅಲ್ಲ ಇದಕ್ಕೆ.
ಅತಿ ಅತಿ ನಾನು ಆಗ್ಲೇ ಹೇಳಿದೆ, ಮಹಾರಾಷ್ಟ್ರದಿಂದ ನೀರು ಬಂದಿರತಕ್ಕಂಥದ್ದು, ಇನ್ಫ್ಲೋ ಜಾಸ್ತಿ ಆಗಿರ್ತಕ್ಕಂಥದ್ದು ಭೀಮಾ ನದಿನಲ್ಲಿ, ಮತ್ತೆ ಮಳೆ ಹೆಚ್ಚಾಗಿರ್ತಕ್ಕಂಥದ್ದು ಕೂಡ ಕಾರಣಗಳು ಅಂತ ಹೇಳಿದೆ ನಾನು.
ಕರ್ನಾಟಕ ಸರ್ಕಾರ ಕೇಳ್ತಾ ಇಲ್ಲ ಇದನ್ನು. Yes.
ಅದರಿಂದ ಬರೀ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಳೆ ಬಿದ್ದಿದೆ, ಅಲ್ಲಿ ಆ, ಜಲಾಶಯಗಳಲ್ಲಿ ನೀರು ತುಂಬಿದೆ, ಅಲ್ಲಿಂದ ಹೊರಗಡೆ ಬಿಟ್ಟಿದ್ದಾರೆ. ನಮ್ಮ ಜಲಾಶಯಗಳಲ್ಲಿ ಕೂಡ ನೀರು ಜಾಸ್ತಿ ಆಗಿದೆ, ನದಿಗಳಲ್ಲಿ ಕೂಡ ನೀರು ಜಾಸ್ತಿ.
ಸರಿ ಸರಿ, ಇಲ್ಲೇ ಸರ್ ಪಾಯಿಂಟ್ ಇರೋದು ಸರ್. ನಾನ್ ಕೇಳ್ತಾ ಇರೋದು ಮಹಾರಾಷ್ಟ್ರದಲ್ಲಿ ಭೀಮಾ ಬೆಲ್ಟ್ ನಲ್ಲಿ ಸರಿ, ಇದು ಒಂದು ಇದು ಒಂದು ಪಾಯಿಂಟ್ ತಮ್ಮ ಗಮನಕ್ಕೆ.
ಏ ಒಬ್ರು ಒಬ್ರು ಆ?
ಇಪ್ಪತ್ತೆರಡು ಜಲಾಶಯಗಳನ್ನು ಕಟ್ಟಿದ್ದಾರೆ ಮಹಾರಾಷ್ಟ್ರದಲ್ಲಿ ಭೀಮಾ ಬೆಲ್ಟ್ ನಲ್ಲಿ.
ಆ?
ಅವರು ಹೆಚ್ಚು ಶೇಖರಣೆ ಮಾಡಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ.
Sir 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 sir
ಆ.
ಅದು ಸರ್ಕಾರ ಪ್ರಶ್ನೆ ಮಾಡಬೇಕು ಅನ್ನೋದು ನಮ್ಮ ತೀರ್ಮಾನ ಸರ್.
ನಾನು ಅವ್ರ ಜೊತೆ ಮಾತಾಡ್ತೀನಿ.
sir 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 ಒಂದ್ ನಿಮಿಷ, ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಮಾಹಿತಿ ಕೇಳ್ತೀನಿ ಸರ್.
ಒಂದ್ ನಿಮಿಷ ಪಾಟೀಲ್ ಹೇಳ್ತಾರೆ.
ಅವ್ರಿಗೆ ಬಚಾವತ್ನಲ್ಲಿ ಮುನ್ನೂರು ಬಚಾವತ್ನಲ್ಲಿ ಮುನ್ನೂರು ಟಿ ಎಂ ಸಿ ಅವರಿಗೆ ಬಳಕೆಗಿದೆ.
ಎಸ್,
ಅದರಲ್ಲಿ ಭೀಮಾ ಫ್ಲಾಂಕ್ ನಲ್ಲಿ ಏನಿದೆ ಬೇಸಿನ್ ನಲ್ಲಿ ತೊಂಬತ್ತೈದು ಟಿ ಎಂ ಸಿ ಇದೆ. ಅಲ್ಲಿ ಏನಾಗಿದೆ ಸರ್, ಬಳಕೆಗೆ ಅವರು ಎಷ್ಟು ಮಾಡಬೇಕು ಅಂತ ಹೇಳಿದ್ದಾರೆ, ಬಟ್ ಸ್ಟೋರೇಜ್ಗೆ ಅವರು ಯಾವುದು ಕೂಡ ಎಕ್ಸ್ಪ್ರೆಸಿವ್ ಆಗಿ ಹೇಳಿಲ್ಲ. ಸೊ ಹೀಗಾಗಿ ಹಿಂದೆನೂ ಕೂಡ ಒಂದು ಆಪಾದನೆ ಏನು ತುಳುಸು ಏನಿದೆ ಸರ್, ಅಲ್ಲಿ ಭೀಮಾ ಸೀನಾ ಒಂದು ಟನೆಲ್, ಒಂದು ಎಲ್ ಐ ಎಸ್, ಹೀಗೆ ಒಂದು ಸುಮಾರು ಸುಮಾರು ಐವತ್ತು ಟಿ ಎಂ ಸಿ ಅಷ್ಟು ಹೆಚ್ಚಿಗೆ ಇದನ್ನು ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್. ಬಟ್ ಅದನ್ನ ಕೆ ಡಬ್ಲ್ಯೂ ಡಿ ಟಿ ಟೂ ದಲ್ಲಿ ನಾನು ವೆರಿಫೈ ಮಾಡಿದಾಗ ಅವರು ಅದನ್ನ ಡಿಕ್ಲೇರ್ ಮಾಡಿಕೊಂಡು ನಾವು ನಮ್ಮ ninety five T M C ಹೇಳಿ ನಾವು ಅದನ್ನ ಬಳಕೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಅದು ಸ್ವಲ್ಪ ನಾವು ಸಿ ಡಬ್ಲ್ಯೂ ಸಿಗೆ ಬರೆದು ಇದು ಮಾಡೋಣ ಸರ್.
ಸರ್, ಅದೇ ಮಹಾರಾಷ್ಟ್ರದವರು ಬೇಸಿಗೆನಲ್ಲಿ ಹನಿ ನೀರು ಬಿಡು ಅಂದ್ರೂ ಬಿಡೋದಿಲ್ಲ. ಸ್ವತಃ ತಾವೇ ಪತ್ರ ಬರೆದ್ರು ಕೂಡ ಅವ್ರು ಗಮನ ಹರಿಸಿಲ್ಲ ಸರ್. ಬರೀ ಸಂಕಷ್ಟ, ತಮಗೆ ನೀರು ಹೆಚ್ಚಿಗಾದಾಗ ಮಾತ್ರ ನಮ್ಮ ಸಂಕಷ್ಟ ತಂದಿರ್ತಾರೆ.
ನೋಡಪ್ಪ, ಅದನ್ನ ಕೋರ್ಟ್ ಮುಂದೆ ಇದೆ, ಕೋರ್ಟ್ನಲ್ಲಿ ನಾವು ಏನ್ ಮಾಡಬೇಕು ಅದನ್ನ ಮಾಡ್ತೀವಿ. ಸಿ ಡಬ್ಲ್ಯೂ ಸಿ ಮುಂದೆ ಇದೆ, ಅಲ್ಲೂ ಕೂಡ ಮುಂದೆ ಏನ್ ಮಾಡಬೇಕು ನಮ್ಮ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.